2ನೇ ತರಗತಿ ಮಕ್ಕಳ ಕಲಿಕೆಯ ಪ್ರಗತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಸಂತಸವಾಗುತ್ತಿದೆ. ಶಿಕ್ಷಣವೆಂದರೆ ಮಕ್ಕಳ ಬಾಲ್ಯವನ್ನು ಕಸಿದುಕೊಂಡು ಕಂಠಪಾಠ ಮಾಡಿಸಿ ಗಿಳಿಪಾಠ ಒಪ್ಪಿಸುವುದೆಂದು ಬಹುತೇಕ ಶಾಲೆಗಳು ನಂಬಿರುವ ಈ ಕಾಲದಲ್ಲಿ ಅದಕ್ಕೆ ಅಪವಾದವಾಗಿ ಅರಿವು ಶಾಲಾ ಮಕ್ಕಳು ಖುಷಿಯಿಂದ ಆಡುತ್ತಾ, ಮಣ್ಣಲ್ಲಿ ಹೊರಳುತ್ತಾ, ನಾಟಕ, ಸಂಗೀತ, ನೃತ್ಯ, ಚಿತ್ರಕಲೆ, ಕರಕುಶಲ ಕಲೆಯಲ್ಲಿ ಭಾಗವಹಿಸುತ್ತಾ ಬಾಲ್ಯ ಸಹಜ ಆನಂದವನ್ನು ಅನುಭವಿಸುತ್ತಾ ಕಲಿಕೆಯಲ್ಲಿ ತೊಡಗಿದ್ದಾರೆ. 2ನೇ ತರಗತಿಯ ಮಕ್ಕಳು ಈ ಎಲ್ಲವನ್ನು ಇತರರಿಗೆ ಸರಿಸಮನಾಗಿಯೇ ಆನಂದಿಸಿದ್ದಾರೆ. ಗ್ರಹಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಕನ್ನಡ, ಇಂಗ್ಲಿಷ್ ಭಾಷಾ ಕಲಿಕೆಯಲ್ಲಿ ಎಲ್ಲರ ಆಲಿಸುವ, ಅಭಿವ್ಯಕ್ತಿಸುವ ಸಾಮರ್ಥ್ಯ ವೃದ್ಧಿಸುತ್ತಿದೆ. ಗಿಫ್ಟ್ ಅನ್ನು ಸ್ವೀಕರಿಸ್ತಾ ಇರ್ತಕ್ಕಂಥ ಮಕ್ಕಳು ಆರಾಧನಾ, ಅಭಿನವ, ಅಮೇಯ, ಆರ್ಜವ, ಬ್ರಿಜೇಶ್, ದಿಶಾ, ಲಾಲಿತ್ಯ, ಮೈತ್ರೇಯ ಧ್ಯಾನ್, ಪ್ರೇರಣಾ, ಸಾನಿಕಾ, ಸಹನಾ ಬಾಟ್ನಿ, ಸಮೀಕ್ಷಾ ಗಣೇಶ್, ಸುರಭಿ, ವೈಷ್ಣವಿ ಕೆಪಿ, ಯದುನಂದನ್, ಯಶಸ್ವಿ ಹೆಬ್ಬಾರ್ ಹಾಗೂ 1ನೇ ತರಗತಿಯ ವಿದ್ಯಾರ್ಥಿ ಆಗ ಬಂದಿರಲಿಲ್ಲ, ಈಗ ಮೇಧಾವಿ ಬಂದಿದ್ದಾಳೆ, ಅವಳಿಗೂ ಕೂಡ ಅಭಿಜಿತ್ ಅಣ್ಣ ಕೊಡ್ತಾ ಇದ್ದಾರೆ.